ತಿರುವಿ.
ಏಯ್, ಯಾರು ನೀ ಕೇಳಕ್ಕೆ?
ನಾನು ಅತ್ತಿಗೆ, ನಿನ್ನ ಮೈದುನ ರವಿವರ್ಮ.
ರವಿವರ್ಮ? ಹಾ, ಆ ರಾಜರ ತಮ್ಮ ರವಿವರ್ಮ. ಏ, ನೀವೆಲ್ಲ ಚಲೋ ಇಲ್ಲ, ನೀವು ಬಾಳ ಕೆಟ್ಟವ್ರಿದ್ರಿ, ನೀವು ಬಾಳ ಚಾಂಡಾಲ್ರಿದ್ರಿ, ಹೋಗತ್ತಾಗ.
ಹೌದಮ್ಮ, ನೀನು ಆಡುವ ಮಾತು ಅಕ್ಷರ ಸತ್ಯ. ಆದ್ರೆ ನೀನ್ ಈ ರೀತಿ ಹುಚ್ಚಿಯಂತೆ ತಿರುಗಬಾರ್ದಮ್ಮ.
ನಾನು ಹುಚ್ಚಿ? ಎಂತ ಹುಚ್ಚಿ ಗೊತ್ತಿತ್ತು ನಿನಗ? ನಾನು ಪ್ರೇಮದ ಹುಚ್ಚಿ. ನಿಮ್ಮಣ್ಣ ನನಗ ಹುಚ್ಚಿಡ್ಸೇನ. ನಿಮ್ಮಂತರ ಚಲೋ ಇಲ್ಲ, ನೀವು ಬಾಳ ಕೆಟ್ಟವ್ರಿದ್ರಿ, ಹೋಗತ್ತಾಗ.
ಅತ್ತಿಗೆ, ನನ್ನ ಅಣ್ಣನಂತೆ ನಾನಲ್ಲವಮ್ಮ.
ಹಂಗಂದ್ರ ನೀ ಬಾಳ ಒಳ್ಳೆಯವದ್ಯಾ? ಹಂಗಂದ್ರ ನಿಮ್ಮ ಅಣ್ಣನ ಜೋಡಿ ನನ್ ಮದ್ವೆ ಮಾಡ್ಸು.
ನೋಡಮ್ಮ, ನೀನು ನಾನು ಹೇಳಿದಂತೆ ಕೇಳಿದ್ರೆ ನನ್ನ ಎತ್ತಮ್ಮನ ಹಣೆಯಾಗೂ ನನ್ನ ಅಣ್ಣನೊಡನೆ ನಿನ್ನನ್ನು ಮದುವೆ ಮಾಡಿಸುತ್ತೇನೆ.
ಆತ್, ಅದೇನ್ ಹೇಳ್ಬೇಕ ಹೇಳು, ನಾನು ಕೇಳ್ತೀನಿ.
ಹಾ, ಈಗ ಸುಮ್ಮನೆ ನನ್ನೊಂದಿಗೆ ಬಾರಮ್ಮ.
ಎಲ್ಲಿಗೆ? ತೋಟಕ್ಕೆ ಹೋದಿಲ್ಲ, ನಂಗೆ ಗೊತ್ತೈತ್ ತಗೋ. ನಿಮ್ಮ ಅಣ್ಣನೂ ಹಿಂಗ ಬಾ ಬಾ ಅಂತ ನಂಗೆ ಕರ್ಕೊಂಡು ತೋಟಕ್ಕೆ ಹೋಗಿ.
ಛೇ, ಛೇ, ನಾನಂತವನಲ್ಲಮ್ಮ. ಮೊದಲು ನಿನ್ನನ್ನು ಆಸ್ಪತ್ರೆಗೆ ಸೇರಿಸಿ ನೀನು ಗುಣಮುಖಳಾದ್ಮೇಲೆ ನಿನ್ನನ್ನು ಮದುವೆ ಮಾಡಿಯೇ ತೀರುತ್ತೇನೆ.
ಕೊರೋನಾ ಮದ ಮಾಡಿಸ್ಬೇಕಾ ಮತ್ತ? ಕರ್ಕೊಂಡೋಗಿ ನೀ ಸುಳ್ಳಪ್ಪಳ ಹೇಳಿದ್ದೆ ಅಂದ್ರೆ ಇಲ್ಲಿ ನೋಡಿಲ್ಲ, ಚಾಕು ತಗೊಂಡು ಕಸಕ್ಕ ಚುಚ್ಬಿಡ್ತೀನಿ ನಿನಗ.
ಬಾರಮ್ಮ, ನಾನು ನಿನ್ನ ನಿಜವಾಗ್ಲೂ ನಾನು ಮದುವೆ ಮಾಡಿಸ್ತೇನೆ, ಬಾರಮ್ಮ.
ಕರೋನಾ ಮಾಡಿಸ್ಬೇಕಾ?
ಹೂನಮ್ಮ.
ಕರೋನಾ ಮಾಡಿಸ್ತೇವದಿಲ್ಲ?
ಮಾಡಿಸ್ತೀನಮ್ಮ.
ನನ್ ಮದ್ವೆ ಮಾಡಿಸ್ತಿಲ್ಲ?
ಮಾಡಿಸ್ತೀನಮ್ಮ.
ಹೋಗೋಣ ನಡಿ, ಹೋಗೋಣ ಅಂತ. ಆಹನನ ಮದುವೆ ಅಂತೆ, ಆಹನನ ಮದುವೆ ಅಂತೆ. ನಡಿ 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 ನಡಿ.
ಕಣ್ಣಿಗೆ ಕಾಣದ ನಾಟಕಕಾರ, ನಿನಗೆ ನನ್ನ ನಮಸ್ಕಾರ.